ಧಾರವಾಡಕ್ಕೆ ಹೋಗೋಣ. ಧಾರವಾಡದಲ್ಲಿ ಒಂದು ರೀತಿಯಾದಂತಹ ಅಚ್ಚರಿಯ ಘಟನೆ ಒಂದು ನಡೆದಿದೆ. ಸಾಯಿಬಾಬಾ ಫೋಟೋನಲ್ಲಿ ನಿಮಗೆ ನೀರು ಬರ್ತಾ ಇರುವಂತಹ ದೃಶ್ಯವನ್ನು ಗಮನಿಸ್ತಾ ಇರ್ಬೋದು ನೀವು. ಈಗ ಬರುತ್ತೆ ಧಾರವಾಡದಲ್ಲಿ ಸತ್ಯ ಸಾಯಿಬಾಬಾ ಪವಾಡ ಒಂದು ನಡೆದಿದೆ. ಸೊ ಸತ್ಯ ಸಾಯಿ ಬಾಬಾ ಫೋಟೋದಿಂದ ತೊಟ್ಟಿಗ್ತಾ ಇದೆ ಸಿಹಿ ನೀರಿನ ಅಮೃತ ಅನ್ನೋ ಮಾಹಿತಿ ಇದೆ. ಸತ್ಯಸಾಯಿ ಅಮೃತ ಸ್ವೀಕರಿಸಲು ಜನವೋ ಜನ ಜನಸಾಗರವೇ ಅಲ್ಲಿ ಹರಿದು ಬರ್ತಾ ಇದೆ. ಧಾರವಾಡದ ಸಪ್ತಾಪುರದ ಸತ್ಯಸಾಯಿ ಶಿಕ್ಷಣ ಸಂಸ್ಥೆಯಲ್ಲಿ ನಡೆದಿರುವಂತಹ ಅಚ್ಚರಿಯ ಘಟನೆ. ಶಿಕ್ಷಣ ಸಂಸ್ಥೆಯಲ್ಲಿ ನೀವು ನೋಡ್ತಾ ಇದ್ರ ದೃಶ್ಯಾವಳಿಗಳಲ್ಲಿ ಫೋಟೋದಿಂದ ಸಿಹಿ ನೀರಿನ ಅಮೃತ ತೊಟ್ಟಿಗ್ತಾ ಇದೆ ಅನ್ನೋದನ್ನ ನಾನು ಹೇಳ್ತಾ ಇದ್ರೆ, ಆ ಸಿಹಿ ನೀರಿನ ತೆಗೆದುಕೊಳ್ಳೋಕೆ ಜನಸಾಗರವೇ ನೆರಿತಾ ಇದೆ. ಈ ಫೋಟೋನ ನೋಡ್ತಾ ಇರ್ಬೋದು. ಇದು ಸಪ್ತಾಪುರದ ಬಳಿ ಇರುವಂತಹ ಸತ್ಯಸಾಯಿ ಬಾಬಾ ಶಿಕ್ಷಣ ಟ್ರಸ್ಟ್ ಏನಿದೆ ಅಲ್ಲಿ ಈ ಪವಾಡ ನಡೆದಿರೋದು. ಸತ್ಯಸಾಯಿ ಬಾಬಾ ಪವಾಡ, ಸತ್ಯಸಾಯಿ ಫೋಟೋದಿಂದ ಸಿಹಿ ನೀರು ತೊಟ್ಟಿಗ್ತಾ ಇದೆ ಅಂತ ಈಗ ಬರ್ತಾ ಇದೆ. ಸೊ ಹಾಗಾಗಿ ಅದನ್ನ ನೋಡೋಕೆ ಜನಸಾಗರ ಸೇರ್ಕೊಳ್ತಾ ಇದೆ. ಅದನ್ನ ಸ್ವೀಕಾರ ಮಾಡೋಣ ಅಂತ ಬಹಳಷ್ಟು ಜನ ಬರ್ತಾ ಇದ್ದಾರೆ. ಕೆಳಗಡೆ ಅದಕ್ಕೊಂದು ನೀರನ್ನ ಸಂಗ್ರಹ ಮಾಡೋಕ್ಕೂ ಕೂಡ ಒಂದು ಇದನ್ನ ಇಟ್ಟಿದ್ದಾರೆ, ನೋಡ್ತಾ ಇದ್ದೀರಾ ಅಲ್ಲಿ ಸಿಹಿ ನೀರು ಅಲ್ಲಿ ತೊಟ್ಟಿಗ್ತಾ ಇದೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಹೇಗೆ, ಯಾವ ರೀತಿ ಎಲ್ಲವೂ ಕೂಡ ಅಚ್ಚರಿಗೆ ಕಾರಣ ಆಗಿದೆ. ಜನಸಾಗರ ಅಲ್ಲಿ ಸೇರ್ಕೊಂಡಿದೆ.
ಮೊನ್ನೆ ಪಾದಪೂಜೆ ಮಾಡಿದರು ಸ್ವಾಮೀಜಿ. ನಿನ್ನೆ ಮಧ್ಯಾಹ್ನ ಒಂದು ಮೂರು ನಾಲ್ಕು ಗಂಟೆ ಟೈಮಲ್ಲೇ ಅಮೃತ ಬಂದಿದ್ದೆ ಫೋಟೋನಿಂದ. ಕಾಲೇಜಿ ಹುಡುಗರೆಲ್ಲ ಬಂದು ಆಮೇಲೆ ಭಜನೆ ಮಾಡಿದ್ದೀವಿ.
ನೀವು ಇಲ್ಲಿ ಕೆಲಸಕ್ಕೆ ಬಂದ
ನಾನು ಇಲ್ಲೇ ಕೆಲಸ ಮಾಡಿಸ್ತಾ ಇದ್ದೀನಿ, ಸ್ಕೂಲ್ ಬಿಲ್ಡಿಂಗು.
ಹಾಂ, ನೀವು ನೋಡಕ್ಕೆ ಬಂದೆ
ನಾನು ನೋಡೋಕ್ಕೆ ಬಂದಿದ್ದೀನಿ, ಫೋಟೋ ತೆಗಿ. ಏನು ಅನಿಸಿದಂದರೆ, ಜನರಲ್ಲಾಗಿ ಆ ಥರ ಪೂಜೆ ಮಾಡುವಾಗ ಸ್ವಾಮಿ ಕಡೆಯಿಂದ ವಿಭೂತಿ, ಕುಂಕುಮ, ಇಲ್ಲಾಂದರೆ ಅಮೃತ ಎಲ್ಲ ಬರ್ತಾ ಇರ್ತದೆ.
ಬರ್ತದೆ. ಇಲ್ಲೂ ಹಂಗೆ
ಇಲ್ಲೂ ಹಂಗೆ ಬಂದಿದೆ. ಅವರು ಪ್ರಸನ್ನ ಆಗಿದ್ದಾರೆ. ಅದಕ್ಕೆ ಅದು ನಾವಿದ್ದೀರ ಅಂತ ತೋರಿಸ್ತಾರೆ ಸ್ವಾಮಿ ಅಲ್ಲಿ.
ನೋಡಿ ನೋಡಿ ನಿಮ್ಗೆ.
ಅಂದರೆ ಮೊನ್ನೆ ನಾವು ಭಗವಾನ್ ಸತ್ಯಸಾಯಿ ಬಾಬಾ ಅವ್ರದ್ದು ಪಾದಕಾ ಪ್ರತಿಷ್ಠಾನದ ದಿವಸ ಇಷ್ಟ ಸಿದ್ಧಿ ವ್ರತ ಮಾಡಿದ್ವಿ. ಸತ್ಯಸಾಯಿ ಇಷ್ಟ ಸಿದ್ಧಿ ವ್ರತ. ಅರೌಂಡ್ ಐದುನೂರು ಜನ ಇಲ್ಲೆಲ್ಲ ಕೂತಿದ್ರು. ಅವರೆಲ್ಲ ನಾಮಸ್ಮರಣೆ ಮತ್ತು ಇಷ್ಟ ಸಿದ್ಧಿ ವ್ರತಕ್ಕೆ ಏನು ಸ್ತೋತ್ರ ಇರ್ತಾವಲ್ಲ, ಎಲ್ಲ ಸ್ತೋತ್ರ ಎಲ್ಲ ಹೇಳಿದರು. ಮೊನ್ನೆ ದಿವಸ ಏನೂ ಇರಲಿಲ್ಲ. ನಿನ್ನೆ ಅದಾದಮೇಲೆ ನಿನ್ನೆ ಅಮೃತ ಬರ್ಲಿಕ್ಕೆ ಹತ್ತು ಫೋಟೋದ ಮೇಲಿಂದ. ಮತ್ತು ಅಮೃತ ಬಂದಮೇಲೆ ಎಲ್ಲ ಜನ ಕೂತ್ಕೊಂಡು ಭಜನೆ ಎಲ್ಲ ಮಾಡಿದರು. ಯೂಶ್ವಲಿ ಬಾಬಾನ ನಾವು ಯಾವಾಗ ಮಾಡಿರ್ತೇವಲ್ಲ, ವಿಭೂತಿ, ಕುಂಕುಮ ಮತ್ತು ಅಮೃತ ಇದು ಬರ್ತಿರ್ತದೆ ಇಲ್ಲಿ ಭಕ್ತಿಯಿಂದ ಇದು ಮಾಡಿದಾಗ, ಅದೇ ಇಲ್ಲಿ ರಿಪಿಟೇಷನ್ ಆಗಿ.
ಓಕೆ, ನನ್ನ ಸಹೋದ್ಯೋಗಿ ಜಾವೇದ್ ಅಧೋನಿ ಈಗ ನನ್ನೊಂದಿಗೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಜಾವೇದ್, ಒಂದೊಂದ್ಸಲ ಈ ರೀತಿಯಾಗಿ ಅಚ್ಚರಿಗಳು ಕಾಣಿಸ್ಕೊಂಡ್ಬಿಡುತ್ತೆ, ಯಾವ ರೀತಿಯಾಗಿದೆ ಅದು, ಹೇಗಿದೆ?
ನಿಜವಾಗ್ಲೂ ಅರುಣ್, ಏನು ಧಾರವಾಡದ ಸಪ್ತಾಪುರದಲ್ಲಿರುವಂತ ಸತ್ಯಸಾಯಿ ಏನು ಶಿಕ್ಷಣ ಸಂಸ್ಥೆ ಇದೆ ಇಲ್ಲಿ. ಆ ಸಂಸ್ಥೆಯಲ್ಲಿ ಏನಂತ ಹೇಳಿದ್ರೆ ಸತ್ಯಸಾಯಿ ಬಾಬಾ ಫೋಟೋದಿಂದ ಈ ಒಂದು ಸಿಹಿ ನೀರಿ ನೀರು ಏನೇ ತೊಡ್ತಾ ಇರುವಂತದ್ದು. ನಿಜವಾಗ್ಲೂ ಏನಂತ ಹೇಳಿದ್ರೆ ಈ ಪವಾಡ ನೋಡ್ಲಿಕ್ಕೆ ಸಾಕಷ್ಟು ಜನ ಕೂಡ ಏನಂತ ಹೇಳಿದ್ರೆ ಬರ್ತಾ ಇರುವಂತದ್ದು. ಆ ಫೋಟೋ ಹಿಂದ್ಗಡೆಯಿಂದ ಏನಂತ ಹೇಳಿದ್ರೆ ನೀರು ಏನಂತ ಹೇಳಿದ್ರೆ ಸ್ಲೋ ಆಗಿ ತೊಟ್ಟಿ ತೊಟ್ಟಿಯಾಗಿ ಏನಂತ ಹೇಳಿದ್ರೆ ಬೀಳ್ತಾ ಇದೆ. ಇದನ್ನ ಏನಂತ ಹೇಳಿದ್ರೆ ಸಾಕಷ್ಟು ಜನ ಏನಂತ ಹೇಳಿದ್ರೆ ಒಂದು ರೀತಿಯಾಗಿ ಇದು ದೊಡ್ಡ ಪವಾಡನೆ ಅನ್ನುವಂತ ರೀತಿಯಲ್ಲಿ ನೋಡ್ತಾ ಇದ್ದಾರೆ. ಮತ್ತು ಏನಂತ ಹೇಳಿದ್ರೆ ಆ ನೀರು ಸಿಹಿ ಕೂಡ ಇದೆ ಅನ್ನುವಂತ ಮಾತನ್ನು ಕೂಡ ಹೇಳ್ತಾ ಇರುವಂತದ್ದು ಅರುಣ್.
ಓಕೆ ಜಾವೇದ್, ನಿಮ್ಮೆಲ್ಲ ಮಾಹಿತಿಗೆ ಧನ್ಯವಾದಗಳು.
ನಾವು ವೀಕ್ಷಣೆ ಮಾಡಕ್ಕೆ ಬಂದ್ವಿ, ಬಂದು ಪ್ರಾರ್ಥನೆ ಮಾಡಿ ಬಂದ್ವಿ ಅಷ್ಟೇ. ಮತ್ತೆ.